ನಿಮ್ಮ ಮೊದಲ ಪ್ರಶ್ನೆ, ಪುರುಷರಿಗಿಂತ ಮಹಿಳೆಯರಿಗೆ ಯಾವ ಶಕ್ತಿ ಹೆಚ್ಚು? ಆಪ್ಷನ್ಸ್: ಎ ಬುದ್ಧಿವಂತಿಕೆ, ಬಿ ಶ್ರವಣಶಕ್ತಿ, ಸಿ ದೈಹಿಕ ಶಕ್ತಿ ಮತ್ತು ಡಿ ತಾರ್ಕಿಕತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರವಣಶಕ್ತಿ. ಪುರುಷರಿಗಿಂತ ಮಹಿಳೆಯರಿಗೆ ಶ್ರವಣಶಕ್ತಿ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎರಡು, ಮಧುಮೇಹ ರೋಗಿಗಳು ತಮ್ಮ ಮೂತ್ರಪಿಂಡಗಳನ್ನು ಆರೋಗ್ಯಕರವಾಗಿಡಲು ಏನು ತಪ್ಪಿಸಬೇಕು? ಆಪ್ಷನ್ಸ್: ಎ ಸಕ್ಕರೆ, ಬಿ ಪ್ರೋಟೀನ್, ಸಿ ಕೊಬ್ಬು ಮತ್ತು ಡಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ಮಧುಮೇಹಿ ರೋಗಿಗಳು ಹೆಚ್ಚಾಗಿ ಉಪ್ಪು ತಿನ್ನುವುದನ್ನು ತಪ್ಪಿಸಬೇಕು. ಪ್ರಶ್ನೆ ಮೂರು, ಟೊಮೊಟೊಗಳನ್ನು ಫ್ರಿಜ್ನಲ್ಲಿ ಇಡುವುದರಿಂದ ಉಂಟಾಗುವ ಅಪಾಯಗಳೇನು? ಆಪ್ಷನ್ಸ್: ಎ ಪೋಷಕಾಂಶ ನಷ್ಟವಾಗುವುದು, ಬಿ ಹಾಳಾಗುವುದು, ಸಿ ಶಿಲೀಂಧ್ರದ ಸೋಂಕಾಗುವುದು ಮತ್ತು ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಸಿ ಶಿಲೀಂಧ್ರಗಳ ಸೋಂಕಾಗುವಿಕೆ. ಪ್ರಶ್ನೆ ನಾಲ್ಕು, ಕಣ್ಣಿನ ಪೊರೆಯನ್ನು ತಡೆಗಟ್ಟಲು ಉತ್ತಮ ಹಣ್ಣು ಯಾವುದು? ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಕಿತ್ತಳೆ, ಸಿ ಪಾಲಕ್ ಮತ್ತು ಡಿ ಬ್ರಾಕೊಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತಳೆ. ಕಿತ್ತಳೆಯನ್ನು ವಾರಕ್ಕೆ ಎರಡು ಬಾರಿ ತಿನ್ನುವುದರಿಂದ ಕಣ್ಣಿನ ಪೊರೆ ಇದ್ದವರಿಗೆ ಅದು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಐದು, ನೀರಿನಲ್ಲಿ ವಾಸಿಸುವ ಆದರೆ ನೀರು ಕುಡಿಯದ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಕಪ್ಪೆ, ಬಿ ಹಾವು, ಸಿ ಮೀನು ಮತ್ತು ಡಿ ಆಮೆ. ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪೆ. ಕಪ್ಪೆಯು ನೀರಿನಲ್ಲಿ ವಾಸಿಸಿದ್ದರೂ ಅದು ನೀರನ್ನು ಕುಡಿಯುವುದಿಲ್ಲ. ಪ್ರಶ್ನೆ ಆರು, ಹೆಚ್ಚು ಅರಿಶಿನ ತಿಂದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಜೀರ್ಣಕಾರಿ ಸಮಸ್ಯೆ, ಬಿ ಅಲರ್ಜಿ, ಸಿ ರಕ್ತ ಶುದ್ಧೀಕರಣ ಮತ್ತು ಡಿ ಮೊಡವೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ರಕ್ತ ಶುದ್ಧೀಕರಣವಾಗುವಿಕೆ. ವಾರಕ್ಕೆ ಒಮ್ಮೆಯಾದರೂ ಅರಿಶಿಣಯುಕ್ತ ಪದಾರ್ಥಗಳನ್ನು ತಿನ್ನುವುದರಿಂದ ರಕ್ತ ಶುದ್ಧೀಕರಣವಾಗಲು ಸಹಾಯವಾಗುತ್ತದೆ. ಪ್ರಶ್ನೆ ಏಳು, ಮೂಲವ್ಯಾಧಿಗೆ ಕಾರಣ ಏನಾಗುತ್ತದೆ? ಆಪ್ಷನ್ಸ್: ಎ ಅಜೀರ್ಣತೆ, ಬಿ ಅತಿಸಾರ, ಸಿ ಮಲಬದ್ಧತೆ ಮತ್ತು ಡಿ ಗ್ಯಾಸ್ಟ್ರಿಕ್.
ಸರಿಯಾದ ಉತ್ತರ ಆಪ್ಷನ್ ಎ ಅಜೀರ್ಣತೆ. ಮೂಲವ್ಯಾಧಿಗೆ ಅಜೀರ್ಣತೆಯೇ ಮೂಲ ಕಾರಣವಾಗುತ್ತದೆ. ಪ್ರಶ್ನೆ ಎಂಟು, ಹಸಿ ಅಕ್ಕಿ ತಿನ್ನುವುದರಿಂದ ಯಾವ ಸಮಸ್ಯೆಗಳು ಉಂಟಾಗಬಹುದು? ಆಪ್ಷನ್ಸ್ ಎ ಜೀರ್ಣ ಸಮಸ್ಯೆ, ಬಿ ಮಧುಮೇಹ, ಸಿ ಆಹಾರ ವಿಷವಾಗುವಿಕೆ ಮತ್ತು ಡಿ ಅಲರ್ಜಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಮೇಹ ಉಂಟಾಗುವಿಕೆ. ಹಸಿ ಅಕ್ಕಿ ಪ್ರತಿದಿನ ತಿನ್ನುತ್ತಿದ್ದರೆ ಅವರಿಗೆ ಮಧುಮೇಹ ಬೇಗ ಬರುತ್ತದೆ. ಪ್ರಶ್ನೆ ಒಂಬತ್ತು, ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸಲು ನಾವು ಏನು ತಿನ್ನಬೇಕು? ಆಪ್ಷನ್ಸ್ ಎ ಅನಾನಸ್, ಬಿ ಬೀನ್ಸ್, ಸಿ ಬೀಟ್ರೂಟ್ ಮತ್ತು ಡಿ ವಿಟಮಿನ್ ಸಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೀಟ್ರೂಟ್. ಬೀಟ್ರೂಟನ್ನು ವಾರಕ್ಕೆ ಒಮ್ಮೆಯಾದರೂ ಆಹಾರವಾಗಿ ತೆಗೆದುಕೊಳ್ಳುವುದರಿಂದ ನಮ್ಮಲ್ಲಿನ ಹಿಮೋಗ್ಲೋಬಿನ್ ಹೆಚ್ಚಿಸಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ಅಮಾವಾಸ್ಯೆಯಂದು ಲೈಂಗಿಕ ಕ್ರಿಯೆ ನಡೆಸುವುದರಿಂದ ಉಂಟಾಗುವ ಸಮಸ್ಯೆ ಏನು? ಆಪ್ಷನ್ಸ್ ಎ ಸಕಾರಾತ್ಮಕತೆ, ಬಿ ಮಕ್ಕಳಾಗುವುದಿಲ್ಲ, ಸಿ ಕಷ್ಟ ಹೆಚ್ಚಾಗುವಿಕೆ ಮತ್ತು ಡಿ ನಕಾರಾತ್ಮಕತೆ. ಸರಿಯಾದ ಉತ್ತರ ಆಪ್ಷನ್ ಡಿ ನಕಾರಾತ್ಮಕತೆ. ಅಮಾವಾಸ್ಯೆಯಂದು ಲೈಂಗಿಕ ಕ್ರಿಯೆ ನಡೆಸುವುದರಿಂದ ದೇಹದಲ್ಲಿ ನಕಾರಾತ್ಮಕತೆ ಹೆಚ್ಚಾಗುವುದು ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ.